ಇವಿಎಂ ಬಿಟ್ಟು ಬ್ಯಾಲೆಟ್ ಪೇಪರ್ ಬಳಕೆ ಈ ಒಂದು ವಿಚಾರ ಜೋರಾದ ಚರ್ಚೆಗೆ ಕಾರಣವಾಗ್ತಾ ಇದೆ. ಇನ್ನು ಇದೇ ವಿಚಾರವಾಗಿ ರಾಹುಲ್ ಗಾಂಧಿ ವಿರುದ್ಧ ಜಗದೀಶ್ ಶೆಟ್ಟರ್ ಕಿಡಿಕಾರಿದ್ದಾರೆ. ಕಾಂಗ್ರೆಸ್ ಜನರ ವಿಶ್ವಾಸವನ್ನ ಕಳೆದುಕೊಂಡು ಸೋಲ್ತಾ ಇದೆ. ರಾಹುಲ್ ಗಾಂಧಿಯನ್ನ ಇಟ್ಕೊಂಡು ಕಾಂಗ್ರೆಸ್ ಉದ್ಧಾರ ಆಗೋದಿಲ್ಲ, ಕಾಂಗ್ರೆಸ್ ಸೋಲೋದಕ್ಕೆ ರಾಹುಲ್ ಗಾಂಧಿಯೇ ಕಾರಣ ಅಂತ ಹೇಳಿ ಹುಬ್ಬಳ್ಳಿಯಲ್ಲಿ ರಾಹುಲ್ ವಿರುದ್ಧ ಜಗದೀಶ್ ಶೆಟ್ಟರ್ ಕಿಡಿಕಾರಿದ್ದಾರೆ. ಕರ್ನಾಟಕದಲ್ಲಿ ಇವಿಎಂ ಇದ್ರೂ ಹೇಗೆ 136 ಸ್ಥಾನವನ್ನ ಗೆದ್ರು ಅಂತ ಹೇಳಿ ಪ್ರಶ್ನೆಯನ್ನ ಮಾಡಿದ್ದಾರೆ. ಬ್ಯಾಲೆಟ್ ಮತದಾನ ಇದು ಮೂರ್ಖತನದ ಪರಮಾವಧಿ ಅಂತ ಹೇಳಿದ್ದಾರೆ. ಆದ್ರೆ ಇದನ್ನ ಮರೆಮಾಚೋದಕ್ಕೆ ಇವಿಎಂ ಕಾರಣ ಅಂತ ಹೇಳ್ತಾ ಇದ್ದಾರೆ. ಬ್ಯಾಲೆಟ್ ಮತದಾನ ಇದು ಮೂರ್ಖತನದ ಪರಮಾವಧಿ. ಹಿಂದೆ ಬ್ಯಾಲೆಟ್ ಬಾಕ್ಸ್ಗಳನ್ನೇ ಹೊತ್ತುಕೊಂಡು ಹೋಗಿರುವಂತ ಅನೇಕ ಉದಾಹರಣೆಗಳನ್ನ ನಾವು ನೋಡಿದೀವಿ. ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕ್ ಪಂಚಾಯಿತಿಯನ್ನ ಚುನಾವಣೆಯನ್ನ ಗೆಲ್ಲೋದಕ್ಕೂ ಕೂಡ ಸಾಧ್ಯವಿಲ್ಲ ಅಂತ ಹೇಳಿ ಅವರಿಗೇ ಗೊತ್ತಾಗಿದೆ. ಗೂಂಡಾಗಿರಿ ಮಾಡಿ ಗೆಲುವು ಸಾಧಿಸೋದಕ್ಕೆ ಅವರು ನೋಡ್ತಾ ಇದ್ದಾರೆ. ಕಾಂಗ್ರೆಸ್ ನಾಯಕರ ಅಜೆಂಡಾ ಹೈಕಮಾಂಡ್ ಅನ್ನ ಮೆಚ್ಚಿಸೋದು ಅಷ್ಟೇ, ಅದಕ್ಕಾಗಿ ಕೈ ನಾಯಕರು ಕಸರತ್ತನ್ನ ನಡೆಸ್ತಾ ಇದ್ದಾರೆ ಅಂತ ಹೇಳಿ ಈ ರೀತಿಯಾಗಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಕರ್ನಾಟಕ ಏನಾಗಿದೆ, ಕಾಂಗ್ರೆಸ್ಸಿನ ಸ್ಥಿತಿ ನೋಡಿದರೆ ಭಾಳ ಶೋಚನೀಯ ಸ್ಥಿತಿ ಒಳಗದ. ಏನಾಗಿದೆ, ಅವರು ಜನರ ಒಂದು ವಿಶ್ವಾಸ ಕಳ್ಕೊಂಡು ಎಲ್ಲ ಚುನಾವಣೆಯಲ್ಲಿ ಸೋಲ್ತಾ ಇದ್ದಾರೆ. ಅವ್ರ ನಾಯಕತ್ವ ಇಲ್ಲ. ಬೇಸಿಕ್ಕಾಗಿ ಕಾಂಗ್ರೆಸ್ಸಿಗೆ ನಾಯಕತ್ವ ಇಲ್ಲ. ಈಗ ರಾಹುಲ್ ಗಾಂಧಿ ಅವ್ರನ್ನ ಇಟ್ಕೊಂಡು ಹೋಗಿ ಕಾಂಗ್ರೆಸ್ ಉದ್ಧಾರ ಆಗೋದು ಅಂತ ಗುರ್ತಿದ್ರು, ಅದೇ ಗಾಂಧಿ ಫ್ಯಾಮಿಲಿ ಮೇಲೆ ಇವತ್ತು ಡಿಪೆಂಡ್ ಆಗಿ ಅದೇ ನಡೀತಾ ಇದೆ ಅವರು. ಹೀಗಾಗಿ ರಾಹುಲ್ ಗಾಂಧಿ ನಾಯಕತ್ವದಲ್ಲಿ ಸೋಲು ಪ್ರತಿ ಹಂತದಲ್ಲಿ ಸೋಲ್ತಾ ಇದ್ದಾರೆ. ಅದಕ್ಕೊಂದು ಕಾರಣ ಹುಡುಕ್ತಾ ಇದ್ದಾರೆ. ಅದಕ್ಕೆ ರಾಹುಲ್ ಗಾಂಧಿ ಕಾರಣ ಅಲ್ಲ, ಅದಕ್ಕೆ ಇಲೆಕ್ಟ್ರಾನಿಕ್ ಇದು ಕಾರಣ ಅನ್ನುವಂಥದ್ದು, ಕಂಪ್ಯೂಟರ್ ಮುಖಾಂತರ ಏನು ವೋಟಿಂಗ್ ಇದೆಯಲ್ಲ, ಇವಿಸು ಇದೇ ಕಾರಣ ಅನ್ನುವಂಥ ರೀತಿಯಲ್ಲಿ ಅವ್ರು ಬಿಂಬನೆ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ. ಈಗ ಅದು ಒಂದು ಕಡೆ. ಈಗ ಅಲ್ಲಿ ಬಿಹಾರ ಮತ್ತು ಬೇರೆ ಬೇರೆ ರಾಜ್ಯಗಳಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ. ಈ ಹೋಟನ್ನ ಕೊಟ್ಟಿ ಮತದಾನ ಕೊಟ್ಟಿ ಇದನ್ನು ವೋಟರ್ ಲಿಸ್ಟಲ್ಲಿ ಸೇರಿಸಿದ್ದಾರೆ ಅನ್ನುವಂಥದ್ದು ಅದು ಸ್ಟಾರ್ಟ್ ಆಗಿದೆ ಒಂದು ಕ್ಯಾಂಪೇನ್. ಅಂದರೆ ಅವರು ಸೋಲಿಕ್ಕೆ ಜನರು ವಿಶ್ವಾಸ ಕಳ್ಕೊಂಡಿದ್ದು ಸೋಲಿಕ್ಕೆ ಮೂಲ ಕಾರಣ ಅನ್ನುವಂಥದ್ದು ಅದನ್ನು ಬಿಂಬಿಸೋದು ಬೇರೆ ರೀತಿಯಿಂದ ಬಿಂಬಿಸ್ಲಿಕ್ಕೆ ಇದೆಲ್ಲ ಹೊಟ್ಟಿದ್ದಾರೆ. ಈಗ ಕರ್ನಾಟಕದಲ್ಲಿ ಇದೇ ಇವಿ ಯೂಸ್ ಮಾಡಿ 136 ಸೀಟ್ ಬಂದಲ್ಲ ಕಾಂಗ್ರೆಸ್ಸು, ಅದಕ್ಕೇನು ಹೇಳ್ತಾರೆ? ನಂಗೆ ಅದು ಅರ್ಥನ ಆಗವಲ್ದು. ಎಲ್ಲಿ ಸೋಲು ಉಣ್ತಾರೆ ಹಂಗಾರೆ ಬೈ ಎಲೆಕ್ಷನ್ದಾಗ ಅವ್ರು ಗೆದ್ರಲ್ಲ, ಕೆಲವು ಕಡೆ ಎಲ್ಲ ಬೈ ಎಲೆಕ್ಷನ್ ಗೆದ್ದಾರಲ್ಲ ಅವ್ರು, ಅವಾಗ ಇವಿನೇ ಇದ್ವು. ಅಸೆಂಬ್ಲಿ ಎಲೆಕ್ಷನ್ದಾಗ ಇವಿನೇ.